ಮಂಜನಾಡಿ ಉರುಮಣೆಕೋಡಿ ದುರಂತಕ್ಕೆ ಸಂಬಂಧಿಸಿ ಸಂತ್ರಸ್ತೆ ಅಶ್ವಿನಿಗೆ ನೋಟಿಸ್ ನೀಡಿ ಅಕ್ಟೋಬರ್ ಎಂಟರಂದು ಹಾಜರಾಗದ ಅಧಿಕಾರಿಗಳು ಮಾಧ್ಯಮಗಳಲ್ಲಿ ಸುದ್ದಿಯಾಗುತ್ತಿದ್ದಂತೆ ಅಕ್ಟೋಬರ್ ಒಂಬತ್ತರಂದು ಅಸೌಖ್ಯದಿಂದ ಇದ್ದ ತನಿಖಾಧಿಕಾರಿಯಾಗಿ ನೀರಾವರಿ ಇಲಾಖೆ ಕಾರ್ಯಪಾಲಕ ಇಂಜಿನಿಯರ್ ಜಯಪ್ರಕಾಶ್ ನಿಯೋಗ ಭೇಟಿ ನೀಡಿ ಕಾಂಕ್ರೀಟೀಕರಣಗೊಂಡಿರುವ ರಸ್ತೆ ಮಣ್ಣು ಮತ್ತು ಕುಸಿತಗೊಂಡಿರುವ ಮನೆಯ ಸುತ್ತಲೂ ಅಳತೆ ನಡೆಸಿದ್ದಾರೆ. ನೀರಾವರಿ ಇಲಾಖೆ ಕಾರ್ಯಪಾಲಕ ಇಂಜಿನಿಯರ್ ಜಯಪ್ರಕಾಶ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಮನೆ ಸಮೀಪದ ಹಳ್ಳದಿಂದ ಮನೆಯ ಹಿಂಭಾಗದ ಗುಡ್ಡದವರೆಗೆ ಅಳತೆಯನ್ನು ಮಾಡಲಾಗಿದೆ. ವಸ್ತುನಿಷ್ಠ ವರದಿ ಕೊಡುವ ಪ್ರಯತ್ನ ಮಾಡುತ್ತೇನೆ. ಮನೆ ಮಂದಿ ಎರಡು ಸಾವಿರದ ಹದಿಮೂರರಲ್ಲಿ ಬಸವ ಕಲ್ಯಾಣ ಯೋಜನೆಯಡಿ ಫಲಾನುಭವಿಗಳಾಗಿದ್ದಾರೆ. ಅದೇ ಸಂದರ್ಭದಲ್ಲಿ ಆರ್ಸಿಸಿ ಮನೆಯನ್ನು ಕಟ್ಟಿದ್ದಾರೆ. ಅದರ ಹಿಂದೆ ಹಂಚಿನ ಮನೆಯ ಕುರಿತು ಮಾಹಿತಿ ಇಲ್ಲ. ಕಾಂಕ್ರೀಟೀಕರಣಕ್ಕೆ ಯಂತ್ರ ಬಳಸಿರುವುದು ಗುಡ್ಡದಲ್ಲಿ ಕಂಡು ಬಂದ ಕುರುಹುಗಳಿಂದ ಗೋಚರಿಸುತ್ತದೆ. ಈ ಬಾರಿ ಮಳೆಯೂ ಬೇಗ ಆರಂಭವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅಲ್ಲಲ್ಲಿ ಕುಸಿತ ಉಂಟಾಗಿದೆ. ವರದಿ ಪರಿಶೀಲನೆ ಬಳಿಕ ಸತ್ಯಾಸತ್ಯತೆ ಗೊತ್ತಾಗುವುದು ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಹೋದರ ಪವನ್, ಪತಿ ಸೀತಾರಾಮ, ಸಂಬಂಧಿ ಸುಮಲತಾ ಕೊಣಾಜೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಗುಡ್ಡ ಕುಸಿತ ಉಂಟಾಗಿ ಒಂದು ಮನೆಯಲ್ಲಿ ಸಾವು ನೋವು ಸಂಭವಿತರ ಬಗ್ಗೆ ನನಗೆ ಸ್ಥಳ ಪರಿಶೀಲನೆಗೆ ಹಾಕಿದರು. ಸೊ ಆ ಹಿನ್ನೆಲೆಯಲ್ಲಿ ನನಗೆ ಒಂದು ಸಂಬಂಧಪಟ್ಟವರಿಗೆಲ್ಲ ಒಂದು ಪತ್ರ ಬರೆದಿದ್ದೆ, ನಿನ್ನೆ ಬನ್ನಿ ಅಂತ ಹೇಳಿದ್ದೆ. ಆದರೆ ನನಗೆ ಹುಷಾ ಕಾರಣಾಂತರದಿಂದ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ನಿನ್ನೆ ಬರಲಿಕ್ಕೆ ಆಗಲಿಲ್ಲ. ತಪ್ಪು ತಿಳಿಬೇಡಿ. ಇವತ್ತು ನಾನು ಬಂದಿದ್ದೇನೆ. ನನ್ನ ಜೊತೆ E O, P D O ಮತ್ತು ಎಡವಲ್ಲಿ ಪಂಚಾಯತಿ ಮತ್ತು ಇಂಜಿನಿಯರ್ಸ್ ಎಲ್ಲ ಇದ್ದಾರೆ. ನಾವು ಸ್ಟಾರ್ಟಿಂಗ್ ಪಾಯಿಂಟಿಂದ ಕೊನೆಯ ಹಂತದವರೆಗೆ ಮೆಜರ್ಮೆಂಟೆಲ್ಲ ತೊಗೊಂಡಿದ್ದೀವಿ. ಹಾಗೆ ಮತ್ತು ಆ ಎಂಡ್ ಪಾಯಿಂಟ್ ರಸ್ತೆಯಿಂದ ಘಟನಾ ಸ್ಥಳದ ಮನೆಯವರೆಗೂ ಸಹ ನಾವು ಮೆಜರ್ಮೆಂಟೆಲ್ಲ ತೊಗೊಂಡಿದ್ದೀವಿ. ಮತ್ತು ಮನೆಯ ಹಿಂಭಾಗದಿಂದ ಗುಡ್ಡದವರೆಗೆ ಮೆಜರ್ಮೆಂಟು ಅದನ್ನು ತೊಗೊಂಡಿದ್ದೀವಿ. ಮತ್ತು ಪಕ್ಕದಲ್ಲಿ ಸಹ ಒಂದು ಸಣ್ಣ ಕುಸಿತ ಉಂಟಾಗಿತ್ತು, ಅದರದ್ದೆಲ್ಲ ಮೆಜರ್ಮೆಂಟ್ ತೊಗೊಂಡಿದ್ದೀವಿ. ಸೊ ಮುಂದೆ ಹಳ್ಳ ಇದೆ, ಹಳ್ಳದಿಂದ ಹಿಂದ್ಗಡೆಯವರೆಗೂ ನಾವು ಡೀಟೇಲ್ಸ್ ಮೆಜರ್ಮೆಂಟ್ ಎಲ್ಲ ತೊಗೊಂಡಿದ್ದೀವಿ.